Hi friends, good morning. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಶಿಕ್ಷಕರ ನೇಮಕಾತಿ ಯಾವಾಗಾಗುತ್ತೆ, PU lectures ಯಾವಾಗಾಗುತ್ತೆ, ಮತ್ತು ಹೈಸ್ಕೂಲ್ ಟೀಚರ್ ಇದೆಯಲ್ಲ ಯಾವಾಗಾಗುತ್ತೆ, ಮತ್ತು ಇನ್ನುಳಿದಿರ್ತಕ್ಕಂತಹ ನೇಮಕಾತಿಗಳು ಯಾವಾಗ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ಓಕೆನಾ? ಅದಕ್ಕೆಲ್ಲ ಈಗ ಒಂದು ಅಥೆಂಟಿಕ್ ಇನ್ಫಾರ್ಮೇಷನ್ನ ನಾನು ಹೇಳ್ತಾ ಇದ್ದೀನಿ. ವೀಡಿಯೋನ ಫುಲ್ ನೋಡಿ, ನಿಮಗೂ ಕೂಡ ಏನು ವಿಷಯ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನು TET ಕೂಡ ಯಾವಾಗ ಕಾಲ್ ಮಾಡ್ಬೋದು? ಓಕೆ, ಅವರು ಕೂಡ TET ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಪಾಸ್ ಮಾಡಿಕೊಂಡು ಶಿಕ್ಷಕರಾಗಬೇಕು, ಶಿಕ್ಷಕರ ನೇಮಕಾತಿನ ನಾವು ಕೂಡ ಎಕ್ಸಾಮ್ ಬರೀಬೇಕು ಅಂತ ಹೇಳಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ನೋಡಿ, ಇದಕ್ಕೆಲ್ಲ ಏನಪ್ಪ ಸೊಲ್ಯೂಷನ್ನು ಅಂದರೆ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೋ, ಓಕೆನಾ, ಆವಾಗ ಮಾತ್ರ ಶಿಕ್ಷಕರ ನೇಮಕಾತಿ ಇರ್ಬೋದು, TET ಇರ್ಬೋದು, ಸೊ ಆಗುತ್ತೆ. ಇಲ್ಲೊಂದು ಒಳ ಮೀಸಲಾತಿ ಬಗ್ಗೆ ಕೆಲವೊಂದು ದಿನಕ್ಕೊಂದೊಂದು ಉಟ್ಕೊತಾನೆ ಇದ್ದಾವೆ. ಇಲ್ಲಿ ಏನಪ್ಪ ಅಂದರೆ, ಒಳ ಮೀಸಲಾತಿಗೆ ಅಲೆಮಾರಿಗಳನ್ನು ಕೂಡ ಪರಿಗಣಿಸಿ ಅಂತ ಹೇಳಿ ಅವರು ಕೂಡ ಕೇಳ್ಕೊತಾ ಇದ್ದಾರೆ. ಹೀಗೆ ಒಂದೊಂದು ಸಮುದಾಯದ ಜನಗಳು, ಓಕೆ, ನಮ್ಮನ್ನು ಪರಿಗಣಿಸಿ, ನಮ್ಮನ್ನು ಪರಿಗಣಿಸಿ ಅಂತ ಹೇಳಿ ಅವರಿಗೆ ಕ್ವಶನ್ ಮಾಡ್ತಾನೆ ಇರ್ತಾರೆ, ಓಕೆನಾ? ಸೊ ಇದನ್ನು ಇವರು ಒಳ ಮೀಸಲಾತಿನ ಪರಿಗಣಿಸಿ ಅಂತ ಹೇಳಿದಾಗ ಅದನ್ನು ಸುಮ್ಮನೆ ಬಿಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಇದಕ್ಕೆ ಟೈಮು ತುಂಬ ಪ್ರೋಸೆಸ್ಸು, ಅಂದರೆ ತುಂಬ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು ಒಳ ಮೀಸಲಾತಿಗೆ. ಯಾರೋ ಫೆಬ್ರವರಿಯಲ್ಲಿ TET ಕಾಲಾಗುತ್ತೆ ಅಂತ ಹೇಳಿದ್ದಾರೆ. ಫೆಬ್ರವರಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ TET ಕಾಲಾಗಲ್ಲ ಅಂತಲೇ ಹೇಳ್ತೀನಿ, ಓಕೆನಾ? ನೋಡಿ, ಪರಿಶಿಷ್ಟ ಜಾತಿಗಳಲ್ಲಿನ ಒಳ ಮೀಸಲಾತಿ ಸಂಬಂಧ ಸರ್ಕಾರಕ್ಕೆ ಸಲಹೆ ನೀಡುವಾಗ ರಾಜ್ಯದಲ್ಲಿ 49 ಅಲೆಮಾರಿ ಸಮುದಾಯಗಳನ್ನು ಪರಿಗಣಿಸಬೇಕು ಅಂತ ಹೇಳಿ ಕರ್ನಾಟಕದ ರಾಜ್ಯ ಅಲೆಮಾರಿ ಬುಡಕಟ್ಟು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏನಿದ್ದಾರೋ ಅವರು ಏಕಸದಸ್ಯ ವಿಚಾರಣೆ ಆಯೋಗಕ್ಕೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನೀವೇ ನೋಡ್ಬೋದು, ಇದೆಲ್ಲ ಪ್ರೋಸೆಸ್ ತುಂಬ ಪ್ರೋಸೆಸ್ ಇದೆ. ಪರಿಶಿಷ್ಟ ಜಾತಿಯಲ್ಲಿನ 101 ಸಮುದಾಯಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಸಂಬಂಧ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಜಾತಿವಾರು ಸಮೀಕ್ಷೆಯ ವರದಿಗಳ ಸರ್ಕಾರ ಪ್ರಕಟಿಸಿಲ್ಲ. ಸೊ ಹಾಗಾಗಿ ಅಲೆಮಾರಿ ಸಮುದಾಯಗಳಿಗೆ ಸಂಬಂಧಿಸಿದ ದತ್ತಾಂಶಗಳು ಲಭ್ಯವಿಲ್ಲ ಎಂಬ ಮನವಿಯನ್ನು ವಿವರಿಸಿದರೂ ಕೂಡ ಇಲ್ಲ, ನಮಗೆ ಒಳ ಮೀಸಲಾತಿಯಲ್ಲಿ ಅಲೆಮಾರಿಗಳನ್ನು ಪರಿಗಣಿಸಲೇಬೇಕು ಅಂತ ಹೇಳಿ ಅವರು ಹೋರಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ಕಂಪ್ಲೀಟ್ ಆಗಬೇಕು ಅಂದರೆ ಸಾಕಷ್ಟು ಸಮಯವನ್ನು ತಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಒಳ ಮೀಸಲಾತಿದು ಎಲ್ಲ ಆದಮೇಲೆ ಅದಕ್ಕೇನಾದರೂ ಅಬ್ಜೆಕ್ಷನ್ ಇದೆಯಾ? ಸೊ ಅದನ್ನು ಕೂಡ ಅವರು ಕೇಳಬೇಕಾಗುತ್ತೆ. ಅಬ್ಜೆಕ್ಷನ್ ಇದ್ದರೆ ಕೆಲವೊಬ್ಬರು ಅಬ್ಜೆಕ್ಷನ್ ಕೂಡ ಹಾಕ್ತಾರೆ, ಓಕೆನಾ? ಇದೆಲ್ಲ ಪ್ರೋಸೆಸ್ ಮುಗಿಯೋಕ್ಕೆ ಏನಿಲ್ಲ ಅಂದರೂ ಮಾರ್ಚು ಬೇಕು, ಇನ್ನು ಏಪ್ರಿಲು ಬೇಕು. ಹಾಗಾಗಿ ನಿಮಗೆ TET ಸುಮ್ಮನೆ ಕಾಲಾಗಲ್ಲ ರೀ. ಒಳ ಮೀಸಲಾತಿ ಮುಗೀತು ಅಂದ ತಕ್ಷಣ TET ಕಾಲಾಗುತ್ತೆ. ನಿಮಗೆ ಯಾವುದೇ ಒಂದು ಎಕ್ಸಾಮ್ ಕಾಲಾಗೋಕ್ಕಿಂತ ಮುಂಚೆ TET ಕಾಲಾದರೆ ನೋಡಿರಿ ಎಲ್ಲ ಕಾಲಾಗುತ್ತೆ. ಶಿಕ್ಷಕರ ನೇಮಕಾತಿ ಇರ್ಬೋದು, ಓಕೆನಾ, ಪ್ರೌಢಶಾಲಾ ಶಿಕ್ಷಕರದ್ದು ಇರ್ಬೋದು, ಅಥವಾ PU college ಇರ್ಬೋದು, TET ಒಂದು ಕಾಲಾದರೆ ಎಲ್ಲ ಕಾಲಾಗುತ್ತೆ ಅಂತಲೇ ಹೇಳ್ಬೋದು.
ಒಳ ಮೀಸಲಾತಿ ಮುಗಿಯದೆ TETನೂ ಕೂಡ ಕಾಲ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಒಳ ಮೀಸಲಾತಿ ಮುಗಿಬೇಕು. ಎಲ್ಲ ಸಮುದಾಯದವರು ಕೂಡ ನಮ್ಮನ್ನು ಒಳ ಮೀಸಲಾತಿಗೆ ಪರಿಗಣಿಸಿ ಅಂತ ಹೇಳಿ ಹೋರಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ಹೋರಾಡ್ತಾ ಇರೋದ್ರಿಂದ ಇನ್ನೂ ಎಷ್ಟು ದಿನ ಆಗುತ್ತೆ ಅಂತ ಹೇಳಿ ಗೊತ್ತಾಗಲ್ಲ. ಹಾಗಾಗಿ ಇನ್ನೂ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.